A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ನೇತೃತ್ವ ಸರ್ಕಾರದಲ್ಲಿ ನಮ್ಮ ಬೈರತಿ ಸುರೇಶ್ ಸಾಹೇಬರ ನೇತೃತ್ವದಲ್ಲಿ ಇವತ್ತು ಎಲ್ಲ ನಗರಗಳು ಬಹಳಷ್ಟು ಅಭಿಗಳ ಅಭಿವೃದ್ಧಿಗಳು ಕಾಣ್ತಾ ಇದಾವೆ ಅಂತ ಹೇಳುತ್ತಾ, ಇವತ್ತು ನಮ್ಮ ಬಿಜಾಪುರ ನಗರ ಜಿಲ್ಲೆ ಇವತ್ತು ಬಸವನಾಡಿನ ನಾವೆಲ್ಲ ಸರ್ವ ಜನಾಂಗದ ಶಾಂತಿ ತೋಟ, ಎಲ್ಲಾ ಸಮಾಜದವರು ಸೇರಿ ಒಕ್ಕಟ್ಟಾಗಿ ಬಾಳುವಂತ ಜಿಲ್ಲೆ ನಮ್ಮದು. ಅದಕ್ಕೆ ಇಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಎಲ್ಲಾ ಜನಾಂಗಕ್ಕೆ, ಎಲ್ಲಾ ಸಮಾಜಕ್ಕೆ ಒಂದೇ ರೀತಿ ಒಂದು ಅಭಿವೃದ್ಧಿ ಮಾಡುವಂತ ಸರ್ಕಾರ ಇದು ಮಾಡುವಂತ ಕೆಲಸ ಇವತ್ತು ಮಾಡಿದೆ. ಬರುವ ದಿನಮಾನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ನಮ್ಮ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಎಂ ಬಿ ಪಾಟೀಲ್ ಕೈಗಾರಿಕಾ ಕ್ಷೇತ್ರದಲ್ಲಿ ಅವರು ಕೂಡ ಸಾಕಷ್ಟು ಇವತ್ತ ಕ್ರಾಂತಿಗಳನ್ನು ಮಾಡಿ ನಮ್ಮ ಜಿಲ್ಲೆಗೆ ಸಾಕಷ್ಟು ಉದ್ಯೋಗ ಸಿಗುವಂತ ಕೆಲವೊಂದು ಆ ಇಂಡಸ್ಟ್ರಿಗಳನ್ನು ತರುವಂತ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ. ಈಗಾಗಲೇ ಕೆಲವೊಂದು ಒಪ್ಪಂದ ಸಾಹೇಬರ ನೇತೃತ್ವದ ಸರ್ಕಾರದಲ್ಲಿ ಏನ್ ಎಂ ಬಿ ಪಾಟೀಲ್ ನೀರಾವರಿ ಸಚಿವರು ಮಾಡಿದ್ರು, ಅವರ ಆಶೀರ್ವಾದದಿಂದ ಇವತ್ತು ನಮ್ಮ ಬಿಜಾಪುರ ಜಿಲ್ಲೆ ರಾಜ್ಯದಲ್ಲಿ ಅತಿ ಶ್ರೀಮಂತ ಜಿಲ್ಲೆ ಆಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಹೇಳಿ ಹೇಳ್ತೇನೆ ನಾನು. ಅದಷ್ಟೇ ಅಲ್ಲ, ಈಗ ನಮ್ಮ ಸರ್ಕಾರದ ಕರ್ನಾಟಕ ರಾಜ್ಯ ಸರ್ಕಾರ ನಮ್ಮ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದ ಸರ್ಕಾರದಲ್ಲಿ ಇದೇನು ಗ್ಯಾರಂಟಿಗಳನ್ನು ಕೊಟ್ಟಿದಾರ, ಅದರ ಮೂಲಕ ನಮ್ಮ ರಾಜ್ಯದ ಜನತೆಗೆ ಏನೋ ಒಂದು ಒಳ್ಳೆಯ ಕೊಡುಗೆ ಕೊಟ್ಟಿದ್ದಾರೆ. ಇವತ್ತು ಪಾಪ ಬಹಳಷ್ಟು ಮಂದಿ ಹೆಣ್ಣು ಮಕ್ಕಳು ಮನಿ ಬಿಟ್ಟು ಹೊರಗೆ ಹೋಗಿರ್ಲಿಲ್ಲ, ಮೊದಲ ಮನಿ ಬಿಟ್ಟು ಹೊರಗೆ ಹೋಗಿರ್ಲಿಲ್ಲ. ಆದ್ರೆ ಈಗ ಎಲ್ಲಾ ಕಡೆ ಹೋಗುವಂತ ಒಂದು ಎಲ್ಲಾ ದೇವ್ರ ಗುಡಿ ಇರ್ಬೋದು, ಎಲ್ಲ ಸಾಕಷ್ಟು ಕಡೆ ಪ್ರವಾಸ ಮಾಡ್ಲಿಕ್ಕೆ, ದುಡಿಲಿಕ್ಕೆ. ಇವತ್ತು ಇಲ್ಲೇ ದುಡಿಬೇಕಂದ್ರೆ ಇವತ್ತು ಕೆಲವೊಂದ್ ಕಡೆ ಕೆಲಸ ಸಿಕ್ತಿರ್ಲಿಲ್ಲ. ಅವ್ರು ಬೇರೆ ಊರಿಗೆ ಹೋಗಿ ದುಡಿಬೇಕು, ಬಿಜಾಪುರಕ್ಕೆ ಹೋಗಿ ಕೆಲಸ ಮಾಡ್ಬೇಕು, ತಾಲೂಕಕ್ಕೆ ಹೋಗ್ಬೇಕು, ಕೆಲಸ ಮಾಡ್ಬೇಕಂದ್ರೆ ಆಗ್ತಿರ್ಲಿಲ್ಲ. ಮಕ್ಕಳು ಶಾಲೆಗೆ ಹೋಗ್ಬೇಕು, ಕಲಿಬೇಕಂದ್ರ ಇವತ್ತು ಬಸ್ಸಿನ ವ್ಯವಸ್ಥೆ ಇರ್ಲಿಲ್ಲ. ಆದ್ರೆ ಏನಿದು ಹೆಣ್ಮಕ್ಳಿಗೆ ಒಂದು ಉಚಿತ ಬಸ್.
ನನಗೆ ಬಹಳಷ್ಟು ಮನವಿ ಮಾಡಿದ್ರಿಂದ ಈ ಕಾರ್ಯಕ್ರಮಕ್ಕೆ ಇವತ್ತು ಬಂದಿದ್ದೀನಿ. ಇದ್ರ ಜೊತೆಯಲ್ಲಿ ಬಿಜಾಪುರದಲ್ಲಿ ನನ್ನ ಇಲಾಖೆ ಸಭೆ ಇಟ್ಕೊಂಡಿದ್ದೆ. ಇದು ಮುಂಚೆ ಜಿಂದಗಿ ಸಹ ಸಭೆ ಇಟ್ಕೊಂಡು ಇವತ್ತು ದಿವಸ ಮೂರು ಕಾರ್ಯಕ್ರಮಗಳನ್ನ ಬಿಜಾಪುರ ಜಿಲ್ಲೆಯಲ್ಲಿ ನೆರವೇರಿಸುವಂತಹ ಕೆಲಸ. ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಇವತ್ತು ಇಪ್ಪತ್ತನೇ ತಾರೀಕು, ಇದೇ ತಿಂಗಳ ಇಪ್ಪತ್ತನೇ ತಾರೀಕಿಗೆ ಎರಡು ವರ್ಷಗಳ ಕಾಲ ಸ್ವಚ್ಛವಾದ ಆಡಳಿತವನ್ನು ಕೊಟ್ಟಿದೆ. ಸಿದ್ದರಾಮಯ್ಯ ಅಂದ್ರೆ ಈ ದೇಶದ ಅತ್ಯಂತ ಧೀಮಂತ ನಾಯಕ. ತನ್ನ ಜೀವಮಾನದಲ್ಲಿ ಒಂದೇ ಒಂದು ಸಣ್ಣ ತಪ್ಪನ್ನು ಮಾಡದಿರುವಂತಹ ನಾಯಕ.
ಭ್ರಷ್ಟಾಚಾರ ರಹಿತ ಆಡಳಿತವನ್ನ ಕೊಟ್ಟಂತಹ ಮುಖ್ಯಮಂತ್ರಿ ದೇಶದಲ್ಲಿ ಯಾರಾದ್ರೂ ಇದ್ರೆ ಅದು ಮೊದಲನೇ ಸ್ಥಾನವಾಗಿ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಈ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ನನ್ನ ಬಂಧುಗಳ, ಎಲ್ಲ ನನ್ನ ಸಹೋದರ ಸಹೋದರಿಯರ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಈ ಭಾಗದ ಮೇಲ್ಮನೆಯ ಸದಸ್ಯರಾದ ಸುನಿಲ್ ಗೌಡರವರ, ಮಾಜಿ ಶಾಸಕರಾದ ರಾಜು ಅಲ್ಗೂರ್ ಅವರ, ಮತ್ತೊಬ್ಬ ಮಾಜಿ ಶಾಸಕರಾದ ಶರಣ.